ಚನ್ನರಾಯಪಟ್ಟಣ ತಾಲೂಕು ನುಗ್ಗೇಹಳ್ಳಿಯ ಕೃಷಿ ಮಾರುಕಟ್ಟೆಯಲ್ಲಿ ಎರಡನೇ ವಾರದ ಭಾನುವಾರದ ಸಂತೆಯು ಉತ್ತಮ ರೀತಿಯಲ್ಲಿ ರೈತರು, ವ್ಯಾಪಾರಸ್ಥರು ಬಂದಿದ್ರು. ಈ ಮಾರುಕಟ್ಟೆಯು ಇಪ್ಪತ್ತು ಎಕರೆಯ ವಿಶಾಲವಾದ ಜಾಗ ಹೊಂದಿದ್ದು, ಈ ಮಾರುಕಟ್ಟೆ ಅಭಿವೃದ್ಧಿಪಡಿಸಲು ಒಂದೂವರೆ ಕೋಟಿ ಹಣ ಬಿಡುಗಡೆ ಮಾಡಿಸಿಕೊಡುವುದಾಗಿ ಮಾನ್ಯ ಶಾಸಕರು ಬಾಲಕೃಷ್ಣರವರು ತಿಳಿಸಿದರು. ಮಾರುಕಟ್ಟೆ ಅಭಿವೃದ್ಧಿಪಡಿಸಲು ಸಹಕರಿಸುವುದಾಗಿ ತಿಳಿಸಿದರು. ಇನ್ನು ಹೆಚ್ಚಿನ ರೀತಿ ಅಭಿವೃದ್ಧಿ ಹೊಂದಲಿದ್ದು, ತಾಲೂಕಿನಲ್ಲಿ ನುಗ್ಗೇಹಳ್ಳಿ ಒಳ್ಳೆ ಮಾರುಕಟ್ಟೆಯಾಗಿದ್ದು ರೈತರು ಸದುಪಯೋಗ ಪಡಿಸಿಕೊಳ್ಳಬೇಕಾಗಿ ಎಂದಿನಂತೆ ಎರಡನೇ ಭಾನುವಾರ ತೆಂಗಿನಕಾಯಿಯನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ತಂದು ಮಾರಾಟ ಮಾಡಿದ್ರು. ಬೇರೆ ಸಂತೆಗಿಂತ ಎರಡರಿಂದ ಮೂರು ರೂಪಾಯಿಯವರೆಗೆ ವ್ಯಾಪಾರಸ್ಥರು ಕಾಯಿ ಕೊಂಡುಕೊಂಡ್ರು. ಕೆಜಿಗೆ ಐವತ್ತೈದರಿಂದ ಅರವತ್ತು ರೂಪಾಯಿಯಲ್ಲಿ ಕಾಯಿಯನ್ನ ಕೊಂಡುಕೊಂಡ್ರು. ಹೆಚ್ಚಿನ ಸಂಖ್ಯೆಯಲ್ಲಿ ತರಕಾರಿ ಹೋಟೆಲ್ಗಳು ಹೆಚ್ಚಿನ ರೀತಿಯಲ್ಲಿ ಸೇರಿದ್ವು. ಮುಂದಿನ ದಿನಗಳಲ್ಲಿ ಕೋಳಿ, ಕುರಿ, ಮೇಕೆ, ಬೆಣ್ಣೆ ವ್ಯಾಪಾರಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮುಕ್ತವಾಗಿ ಮಾರಾಟ ಮಾಡಬೇಕಾಗಿ ಕೇಳಿಕೊಂಡ್ರು. ಈ ಸಂದರ್ಭದಲ್ಲಿ ನುಗ್ಗೇಹಳ್ಳಿ ಹಾಗೂ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಹೊನ್ನೇಗೌಡರವರು ಮಾತನಾಡಿದರು. ಈ ಸಂದರ್ಭದಲ್ಲಿ ನುಗ್ಗೇಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹೊನ್ನೇಗೌಡರವರು ಮಾತನಾಡಿ, ನುಗ್ಗೇಹಳ್ಳಿ ಸಂತೆಯನ್ನ ಸಾರ್ವಜನಿಕರು ಅಭಿವೃದ್ಧಿಪಡಿಸಬೇಕಾಗಿ ಕೇಳಿಕೊಂಡ್ರು. ಹಾಗೂ ಕಾಯಿ ವ್ಯಾಪಾರಸ್ಥರು ಪ್ರಕಾಶ್ ಬೆಳ್ಳಿಕರಣ ಹಾಗೂ ಕಸ್ತೂರಿ ಕನ್ನಡ ಬಳಗ ಸಂಘದ ಅಧ್ಯಕ್ಷರು ನಟೇಶ್ ಮಾತನಾಡಿ, ಚಂದ್ರಮಲ್ಲೇಶ್ವರನ ಆಶೀರ್ವಾದದಿಂದ ಸಂತೆ ಇನ್ನೂ ಹೆಚ್ಚಿನ ರೀತಿ ಅಭಿವೃದ್ಧಿ ಹೊಂದಲಿ ಎಂದು ಮಾತನಾಡಿ, ಹೆಚ್ಚಿನ ಸಂಖ್ಯೆಯಲ್ಲಿ ಬೇರೆ ಬೇರೆ ಜಿಲ್ಲೆಗಳಿಂದ ವ್ಯಾಪಾರಸ್ಥರು ಬರುವ ನಿರೀಕ್ಷೆ ಇದ್ದು, ಹೆಚ್ಚಿನ ರೀತಿಯಲ್ಲಿ ವ್ಯಾಪಾರವಾಗಲಿದ್ದು, ಈ ಸಂತೆಯ ಅಭಿವೃದ್ಧಿಪಡಿಸಬೇಕಾಗಿ ರೈತರಲ್ಲಿ ಹಾಗೂ ಸಾರ್ವಜನಿಕರಲ್ಲಿ ಕೇಳಿಕೊಂಡ್ರು.
ಆಶೀರ್ವಾದಗಳೊಂದಿಗೆ ನುಗ್ಗೇಹಳ್ಳಿ ಚನ್ನಮಲ್ಲೇಶ್ವರ ಸ್ವಾಮಿಯವರ ಕೃಪಾ ನಮಸ್ಕರಿಸ್ತಾ, ಈ ಸಂತೆಗೆ ನುಗ್ಗೇಹಳ್ಳಿ ಸಂತೆಗೆ ಹದಿನಾರನೇ ತಾರೀಕಿನಿಂದ ಪ್ರಾರಂಭ ಆಗಿದೆ. ಎಲ್ಲ ವರ್ತಕರು, ಎಲ್ಲ ವ್ಯಾಪಾರಸ್ಥರು, ಎಲ್ಲ ರೈತರು ಈ ನುಗ್ಗೇಹಳ್ಳಿ ಸಂತೆಗೆ ಸಹಕರಿಸಿದ್ದಾರೆ. ಎ ಪಿ ಎಂ ಸಿಯವರು ಸಹಕರಿಸಿದ್ದಾರೆ, ಕೆ ಎಲ್ ಬಾಲಕೃಷ್ಣ ಅವರು ಸಹಕರಿಸಿದ್ದಾರೆ, ಗೋಪಾಲ ಸ್ವಾಮಿಯವರು ಸಹಕರಿಸಿದ್ದಾರೆ. ಎಲ್ಲ ಮುಖಂಡರು, ನುಗ್ಗೇಹಳ್ಳಿ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಪ್ರತಿಯೊಬ್ಬರು ಸಹಕರಿಸಿ ಎಲ್ಲ ಯಶಸ್ವಿಗೊಳಿಸಿದ್ದಾರೆ.
ಹೆಚ್ಚಿನ ರೀತಿಯಲ್ಲಿ ವ್ಯಾಪಾರವಾಗಲಿದ್ದು, ಈ ಸಂತೆಯು ಅಭಿವೃದ್ಧಿಪಡಿಸಬೇಕಾಗಿ ರೈತರಲ್ಲಿ ಹಾಗೂ ಸಾರ್ವಜನಿಕರಲ್ಲಿ ಕೇಳಿಕೊಂಡ್ರು.
ಈ ಜ ಸಂತೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ತರಕಾರಿ ಬೆಳೆದಂಥ ತರಕಾರಿ, ತೆಂಗಿನಕಾಯಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇಲ್ಲಿ ಬೇರೆ ಸಂತೆಗಿಂತ ಕ್ವಾಲಿಟಿ ಬರುತ್ತೆ, ಒಳ್ಳೆ ಕಪ್ಪಾಯಿ ಬರುತ್ತೆ, ಬಿಸ್ಕೆಟ್ ಕಲರ್ ಕಾಯಿ ಬರುತ್ತೆ, ವೈಟ್ ಬರಲ್ಲ.
ವರದಿಗಾರ ಶಂಕರೇಗೌಡ, ಹುಲಿಕೆರೆ.
ಇಲ್ಲಿ ಎಲ್ಲ ಬೆಂಗಳೂರು ವ್ಯಾಪಾರಸ್ಥರು, ತಿಪಟೂರು ಫ್ಯಾಕ್ಟ್ರಿ ವ್ಯಾಪಾರಸ್ಥರು ಎಲ್ಲ ಸಹಕರಿಸ್ಬೇಕು ಈ ಸಂತೆಗೆ. ಈ ಸಂತೆಗೆ ಎಲ್ಲ ಸಹಕರಿಸಿಕ್ಕೆ ಅವ್ರಿಗೆ ಧನ್ಯವಾದಗಳು. ಈ ಸಂತೆಗೆ ಗೋವಿಂದಪ್ಪನವರು, ಪ್ರಕಾಶ್ ಅಣ್ಣರು, ಶೆಟ್ಟಿ ಮಂಜಣ್ಣರು, ಸುನಿ ಅವರು, ಪ್ರಕಾಶ್ ಬೆಳ್ಳಾಕರ್ ಅವರು, ಮತ್ತೆ ಊಪ್ನಳ್ಳಿ ಸುನಿ ಅವರು, ಬಣ್ಣಿಕೆರೆ ಮಂಜು ಅವರು, ಬಣ್ಣಿಕೆರೆ ಪುನಿ ಅವರು, ಬ್ಯಾಡಳ್ಳಿ ಕುಮಾರಣ್ಣರು, ಮತ್ತೆ ನಮ್ಮ ಶೆಟ್ಟಳ್ಳಿ ಗೋವಿಂದಪ್ಪರ ಮಗ ಸ್ವಾಮಿ ಅವರು, ವಿರೂಪಾಕ್ಷಪುರ ರವಿ ಅವರು, ವಿರೂಪಾಕ್ಷಪುರ ಗೋಪಾಲ್ ಅವರು ಎಲ್ಲ ಸಹಕರಿಸಿ ಪ್ರತಿಯೊಬ್ಬ ಲೋಡರ್ಸು, ತಿಪಟೂರು ಏನು ಏಜೆಂಟ್ರು ಅಂತ ಇದ್ವಿ, ಪ್ರತಿಯೊಬ್ಬರು ನುಗ್ಗೇಹಳ್ಳಿ ಸಂತೆ ಸಹಕರಿಸಿದ್ವಿ. ಈ ಎಲ್ಲ ಸಹಕರಿಸಿದ್ದಕ್ಕೆ ಅವರಿಗೆ ಧನ್ಯವಾದಗಳು.
ಏನು ಒಂದು ಮೂವತ್ತ ಮೂರು ವರ್ಷಗಳ ಹಿಂದೆ ನಿಂತೋಗಿ ಸಂತೆನ ಮರುಚಾಲನೆಯನ್ನ ಮಾಡಿದ್ದಾರೆ. ಈ ಏನು ಚಂದ್ರಮೌಳೇಶ್ವರ ಒಂದು ದೇವಸ್ಥಾನದ ಸಮೀಪದಲ್ಲೇ ಸಂತೆ ನಡೆಯುತ್ತೆ. ಬಹಳ ದೊಡ್ಡ ಸಂತೆ ಇದು. ಹಿಂದಿನಿಂದನೂ ಕಾರಣಾಂತರಗಳಿಂದ ನಿಂತೋಗಿ ಸಂತೆನ ಹದಿನಾರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಮರುಚಾಲನೆ ನೀಡಿ ಅದ್ದೂರಿಯಾಗಿ ಚಾಲನೆ ಆಗಿದೆ. ದೊಡ್ಡ ರೀತಿಯ ವ್ಯಾಪಾರಸ್ಥರು ಇಲ್ಲಿ ಬಂದು ತೆಂಗಿನಕಾಯಿ, ಇತರೆ ಪದಾರ್ಥಗಳನ್ನ ಎಲ್ಲ ಕೊಂಡ್ಕೊತಾ ಇದ್ದಾರೆ. ಸಂತೆ ಅದ್ದೂರಿಯಾಗಿ ಪ್ರಾರಂಭ ಆಗಿ ಇದು ಎರಡನೇ ವಾರ ಆಗಿದೆ. ಈ ಸಂತೆನಲ್ಲಿ ಯಾವುದೇ ರೈತರು ಬೆಳೆದಂತ ಒಂದು ತರಕಾರಿ ಆಗ್ಬೋದು, ದಿನಸಿ ಆಗ್ಬೋದು, ಒಂದು ಕೋಳಿ, ಒಂದು ಕೋಳಿ ಮೊಟ್ಟೆ ಆಗ್ಲಿ, ಒಂದು ಬೆಣ್ಣೆ ಆಗ್ಲಿ ತಂದು ಮುಕ್ತವಾಗಿ ಮಾರಾಟ ಮಾಡಿ ರೈತರು ಇದರ ಲಾಭವನ್ನ ಪಡ್ಕೋಬೇಕು. ಈ ಸಂತೆಯ ಅಭಿವೃದ್ಧಿಗೆ ನುಗ್ಗೇಹಳ್ಳಿಯ ಸುತ್ತಮುತ್ತಲ ಭಾಗದ ರೈತರು ಇದರ ಲಾಭವನ್ನ ಪಡ್ಕೋಬೇಕು. ಸಂತೆ ಅಭಿವೃದ್ಧಿ ಆಗ್ಬೇಕು. ಎಲ್ಲಾ ಜನತೆ ಇದರ ಸಹಕಾರವನ್ನ ಪಡ್ಕೋಬೇಕು ಅಂತ ಕೇಳ್ಕೊತಾ ಈ ಸಂತೆ ಅಭಿವೃದ್ಧಿಯ ಪಥದತ್ತ ಹೋಗ್ಲಿ, ಗತ ವೈಭವವನ್ನ ಕಾಣ್ಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ನುಗ್ಗೇಹಳ್ಳಿಯ ಸುತ್ತಮುತ್ತಲ ಜನತೆಗೆ ಹಾಗೂ ಎಲ್ಲ ರೀತಿಯ ವ್ಯಾಪಾರಸ್ಥರಿಗೆ ಶುಭವನ್ನ ಕೋರ್ತಾ ಇದ್ದೀನಿ. ನಮಸ್ಕಾರ.
ಹಲೋ, ಕೊಡ್ಲ ನಟನೆ ಮಾಡ್ತದೆ. ಏ ವೆಂಕಟೇಶ, ಏ ತಗೊಳ್ರಿ ಇಲ್ಲಿ ಕ್ಯಾಮ್ರಾದಲ್ಲಾರ ತಗೊಳ್ರಿ, ಅಪ್ಪರ ದುಡ್ಡು ಕೊಟ್ಟು ತಗೊಳ್ರಿ ಹೇಳ್ತೀನಿ. ಕೊಡ್ರಿ ಕೊಡ್ರಿ ಸಾಹೇಬ್ರೆ ಅವ್ರಿಗೆ. ಇಟ್ರು ಅಂತ ದೊಡ್ಡ ವ್ಯಾಪಾರಸ್ಥರ ತೆಗಿ ಒಂದ್ ನಾಲ್ಕು ಸಾವಿರದ ಕೊಟ್ರೆ.
ಬೇಡ, ನೀನ್ ತೆಗ್ಸಳಪ್ಪ ನನಗೆ. ಪಂಚಾಯತಿ ಅಧ್ಯಕ್ಷ ಹೀಗೆ ಕೇಳ್ಕೊತಾ ಇದ್ದೀವಿ. ಈ ಒಳ್ಳೆ ರೇಟ್ ಹಾಕೊಡ್ತಾ ಇದ್ದಾರೆ ಸಂತೆಯಲ್ಲಿ. ಬೇರೆ ಕಡೆ ಹೋದ್ರೆ ಎರಡರಿಂದ ಮೂರು ರೂಪಾಯಿ ಕಮ್ಮಿ ಇತ್ತು. ಇಲ್ಲಿ ಪ್ರತಿ ವಾರನೂ, ಹೋದ ವಾರನೂ ಅಷ್ಟೇನೆ, ಎಲ್ಲ ಸಂತೆಗಿಂತ ಎರಡು ರೂಪಾಯಿ ಮೂರು ರೂಪಾಯಿ ಜಾಸ್ತಿ ಹಾಕೊಟ್ಟಿದ್ದಾರೆ ರೇಟ. ಈ ವಾರನೂ ಅಷ್ಟೇನೆ, ಎರಡರಿಂದ ಮೂರು ರೂಪಾಯಿ ಜಾಸ್ತಿ ಹಾಕೊಟ್ಟಿದ್ದಾರೆ. ಹಾಗಾಗಿ ಬೆಂಗಳೂರು ರೋಡ್ ಎಲ್ಲ ಇಲ್ಲಿಗೆ ಬರ್ತಾ ಇದ್ದಾರೆ. ರೈತರು ಒಳ್ಳೆ ಕಾಯಿ ತರ್ತಾ ಇದ್ದಾರೆ. ಮುಂದಿನ ದಿವಸದಲ್ಲಿ ಇದಕ್ಕಿಂತ ಹೆಚ್ಚು ಕಾಯಿ ಬರ್ಬೇಕಾಗಿ ಕೇಳ್ಕೊಳ್ತಾ ಕೇಳ್ಕೊತಾ.